ದೆಹಲಿಯಲ್ಲಿಂದು ಆರಂಭವಾಗಲಿರುವ 3 ದಿನಗಳ ಲೆಕ್ಕ ಪರಿಶೋಧಕರ ಸಮ್ಮೇಳನವನ್ನು ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಉದ್ಘಾಟಿಸಲಿದ್ದಾರೆ. ರಕ್ಷಣಾ ಲೆಕ್ಕಪತ್ರ ಇಲಾಖೆ ಈ ಸಮ್ಮೇಳನವನ್ನು ಆಯೋಜಿಸಿದೆ. ಬಜೆಟ್ ಮತ್ತು ಖಾತೆಗಳ ಸುಧಾರಣೆ, ಆಂತರಿಕ ಲೆಕ್ಕ ಪರಿಶೋಧನೆ ಪುನರಾಚನೆ, ಸಹಯೋಗದ ಸಂಶೋಧನೆ, ಬೆಲೆ ನಿಗದಿ ನಾವೀನ್ಯತೆ ಮತ್ತು ಸಾಮರ್ಥ್ಯ ವೃದ್ಧಿಯಂತಹ ಕ್ಷೇತ್ರಗಳನ್ನು ಒಳಗೊಂಡ 8 ಉನ್ನತ ಮಟ್ಟದ ವ್ಯವಹಾರ ಅಧಿವೇಶನಗಳು ಈ ಸಂದರ್ಭದಲ್ಲಿ ನಡೆಯಲಿವೆ ಎಂದು ರಕ್ಷಣಾ ಸಚಿವಾಲಯ ತಿಳಿಸಿದೆ. ಸ್ಪರ್ಧಾತ್ಮಕ ಮತ್ತು ಸ್ವಾವಲಂಬಿ ರಕ್ಷಣಾ ಉದ್ಯಮಕ್ಕಾಗಿ ಕಾರ್ಯತಂತ್ರದ ಬೆಂಬಲದೊಂದಿಗೆ ಹಣಕಾಸಿನ ವಿವೇಕವನ್ನು ಸಮತೋಲನಗೊಳಿಸುವಲ್ಲಿ ಸಮಗ್ರ ಹಣಕಾಸು ಸಲಹೆಗಾರರ ಪಾತ್ರದ ಕುರಿತು ಚರ್ಚೆ ನಡೆಸಲಾಗುತ್ತದೆ. ಅಲ್ಲದೆ ನಾಗರಿಕ ಸೇವೆಗಳು, ಶೈಕ್ಷಣಿಕ, ಚಿಂತಕರ ಚಾವಡಿಗಳು ಮತ್ತು ರಕ್ಷಣಾ ಹಾಗೂ ಹಣಕಾಸು ವಲಯಗಳಾದ್ಯಂತ ಪಾಲುದಾರರು ಪಾಲ್ಗೊಳ್ಳಲಿದ್ದಾರೆ. ರಕ್ಷಣಾ ಹಣಕಾಸು ಮತ್ತು ಅರ್ಥಶಾಸ್ತ್ರದ ಮೂಲಕ ಹಣಕಾಸು ಸಲಹೆ, ಪಾವತಿ, ಲೆಕ್ಕ ಪರಿಶೋಧನೆ ಮತ್ತು ಲೆಕ್ಕಪತ್ರ ನಿರ್ವಹಣೆಯನ್ನು ಪರಿವರ್ತಿಸುವುದು ಈ ವರ್ಷದ ಸಮ್ಮೇಳನದ ವಿಷಯವಾಗಿದೆ. ಉದ್ಘಾಟನಾ ಸಮಾರಂಭದಲ್ಲಿಂದು ರಕ್ಷಣಾ ಸಿಬ್ಬಂದಿ ಮುಖ್ಯಸ್ಥ ಜನರಲ್ ಅನಿಲ್ ಚೌಹಾಣ್, ಮೂರು ಪಡೆಗಳ ಮುಖ್ಯಸ್ಥರು, ರಕ್ಷಣಾ ಕಾರ್ಯದರ್ಶಿ ರಾಜೇಶ್ ಕುಮಾರ್ ಸಿಂಗ್, ರಕ್ಷಣಾ ಸೇವೆಗಳ ಹಣಕಾಸು ಸಲಹೆಗಾರ ಎಸ್ಜಿ ದಸ್ತೀದಾರ್ ಮತ್ತು ರಕ್ಷಣಾ ಖಾತೆಗಳ ನಿಯಂತ್ರಕ ಜನರಲ್ ಡಾ ಮಯಾಂಕ್ ಶರ್ಮಾ ಸಹ ಭಾಗವಹಿಸಲಿದ್ದಾರೆ.